ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ಈಗ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಇಟ್ಕೊಂಡಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಏನ್ ಗೌರವ ಕೊಡಬೇಕು ಆ ಗೌರವ ಕೊಡಬೇಕು. ವಿರೋಧ ಪಕ್ಷದ ನಾಯಕಾಗಿ ಒಬ್ಬ ಬಿಜೆಪಿ ಮಾತಾಡ್ತಾ ಇಲ್ಲ, ಏನು ಹರಿಹ ಆಯ್ತಾ ಇದ್ರು. ಯಾಕೆ ಏನಾಯ್ತು ಅವ್ರಿಗೆ? ಈ ಹೆಣ್ಮಕ್ಳು ಹೋಗಿ Ashoka being a leader of the opposition ಹೋಗ್ಬೇಕು, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಕರ್ಕೊಂಡು ಹೋಗ್ಬೇಕು, ವಿಜಯ್ ಕರ್ಕೊಂಡು ಹೋಗ್ಬೇಕು, ಶೋಭಾ ಕರ್ಕೊಂಡು ಹೋಗ್ಬೇಕು, ಆ ಸಿ ಟಿ ರವಿ ಕರ್ಕೊಂಡು ಹೋಗ್ಬೇಕು, ಆ ಸುನೀಲ್ ಕರ್ಕೊಂಡು ಹೋಗ್ಬೇಕು. ಅವರೆಲ್ಲ ಅವ್ರ ಪಾರ್ಟಿ ಲೀಡರ್ಗಳು ಯಾರ್ಯಾರು ಇದ್ದಾರೆ, ಸದಾನಂದ ಗೌಡ್ರು ಎಲ್ಲ ಬೇರೆ ಏನ್ ಯಾರೇ ಇರ್ಲಿ ಅವರೆಲ್ಲ ಕರ್ಕೊಂಡು ಹೋಗಿ ಎಲ್ಲರ ಮನೆಯಲ್ಲೂ ಹುಡುಕಿ ಎಲ್ಲ ನೋಡ್ಕೊಂಡು ಹೋದಲ್ಲ ಫೋಟೋಗಳನ್ನ, ಅವ್ರಿಗೆಲ್ಲ ಹೋಗಿ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಕುಮಾರಸ್ವಾಮಿ ಮಾಡ್ಲಿ ಅಂತ ಹೇಳ್ತಾ ಇದ್ವಿ, ದೇವೇಗೌಡರು ಹೋಗ್ಬೇಕು. ನಮ್ಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಅವರ ಕಾರ್ಯಕರ್ತರು ಮತ್ತೊಂದಿರಲ್ಲ, ಅವರೆಲ್ಲ ಹೋಗಿ ಭೇಟಿ ಮಾಡ್ಲಿ. ಯಾಕೆ ಭೇಟಿ ಮಾಡ್ತಾ ಇಲ್ಲ?
ಈಗ ಹಾಸನದಿಂದ ಹೋಗುವಾಗ ಯಾಕೆ ಬಿಟ್ರೆ ಅಂತ ಕೇಳಿದ್ರೆ ಅವಾಗ ಅರೆಸ್ಟ್ ಮಾಡ್ಬೇಕಾಗಿತ್ತು.
ಏ ನಿನ್ನೆ ರೀ ಅದನ್ನ ಹೋಮ್ ಮಿನಿಸ್ಟರ್ ಬರ್ತಾರೆ, ಈಗ ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ. ನಾನ್ ಬಿಜೆಪಿ ಅವ್ರು ಕೇಳ್ತಾ ಇದೀನಿ, ಅವ್ರ ಪಾರ್ಟ್ನರ್ ತಾನೆ ಪ್ರೈಮ್ ಮಿನಿಸ್ಟರ್ ಏನ್ ಹೇಳಿದ್ರು? ಹಾ, ಕುಮಾರಸ್ವಾಮಿ ಹೇಳ್ತಾರೆ ಏನಕ್ಕೆ ಪ್ರೈಮ್ ಮಿನಿಸ್ಟರ್ ಯಾಕೆ? ಪ್ರೈಮ್ ಮಿನಿಸ್ಟರ್ ಯಾಕೆಂದ್ರೆ ಜೊತೆ ಕೈ ಹಿಡ್ಕೊಂಡು ಎತ್ತಿ ಹಿಂಗೆ ಹೇಳಿದ್ಮೇಲೆ ನಾವು ಕೇಳಲೇಬೇಕಲ್ಲ, ಅವ್ರ ಪಾರ್ಟ್ನರ್ ಅಲ್ವಾ? ಆಮೇಲೆ ಅಶೋಕ್ ಹೇಳ್ತಾರೆ ನಿಮ್ ಜೊತೆ ಗೆದ್ದಿದ್ರು. ಹೌದು, ನಮ್ ಜೊತೆ ಗೆದ್ದಿದ್ರು, ಈಗ ಅವ್ರ ಜೊತೆ ಸೇರ್ಕೊಂಡು ಹೋಗ್ರೆ. ಸಂಬಂಧ ನಂಟಸ್ಥಾನ ಇರೋದಕ್ಕೆ ಪಾರ್ಟ್ನರ್ ಆಗಿರೋದಕ್ಕೇನೆ ನಾವು ಕೇಳ್ತಾ ಇದೀವಿ. ಬೇರೆಯವ್ರನ್ನ ಯಾಕೆ ರಸ್ತೆಲ್ ಹೋಗೋರೆಲ್ಲ ಕೇಳಕ್ಕಾಯ್ತಾ? ನಿಮ್ ನಿಮ್ಮೇ ಪಾರ್ಟ್ನರ್ ಕೇಳಕ್ಕಾಗ್ತದೆ
ದೇವೇಗೌಡರ ಹೆಸರನ್ನು
ಬೇಂದ್ರೆ ಹೊರಗೆ ಬರಕ್ಕೆ ತಾವು ಕಾರಣ ಅಂತ ಹೇಳ್ತಾ ಇದ್ದಾರೆ
ಕಾರ್ತಿಕ್ ಅಲ್ಲ
ನೋಡ್ರಿ.
ಸರ್.
ಸರ್, ಇದರಲ್ಲಿ ದೇವೇಗೌಡರನ್ನ ಹೆಸರು ತರ್ತಾ ಇದೀರಾ ಅಂತ ಹೇಳ್ತಿದಾರೆ
ಕುಮಾರಸ್ವಾಮಿ ಅವರೇ ಹೇಳಿದ್ರು, ಅಜಿತ್ ಹನುಮಂತ ನನ್ಗೆ ಇಷ್ಟ ಇರ್ಲಿಲ್ಲ, ನಾನು ಯಾವಾಗ ಭೇಟಿ ಮಾಡಿದ್ದೆ, ಅವ್ರು ಯಾರೋ ಬಂದು ನನ್ ವಿಚಾರ ತಿಳಿಸಿದ್ರು, ಸ್ವಲ್ಪ ಇತ್ತು ಅಂತ ಅವರೇ ಹೇಳಿದ್ರು. ನಮ್ಗೇನ್ರಿ ಗೊತ್ತು? ನಮ್ಗೆ ಇನ್ಫಾರ್ಮೇಶನ್ ಹೆಂಗ್ ಗೊತ್ತಾಗ್ಬೇಕು? ಅವ್ರು ಹೇಳಿದ್ದೆ ನಮ್ಗೆ ಗೊತ್ತಾಗ್ಬೇಕು.
ಅಲ್ಲ,
ಅವರೇ
ಅಲ್ಲ, ಕಾರ್ತಿಕ್ ಮಲೇಷ್ಯಾದಲ್ಲಿ ಇಟ್ಟವ್ರು ಯಾರು? ಎಲ್ಲ ಬ್ರದರ್ಸ್ ಆಟ ಅಂತಿದ್ದಾರೆ ಕುಮಾರಸ್ವಾಮಿ.
ಹೌದಾ, ನಮ್ ಬ್ರದರ್ ಹೇಳಿದ್ರಾ? ಅಚ್ಚಾ ಅಚ್ಚಾ, ನಮ್ ಬ್ರದರ್ ಹೇಳೋದಂದ್ರೆ ನಮ್ ಬ್ರದರ್ಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿರ್ಬೇಕಲ್ಲ. ಅಂದ್ರೆ ಸೆಂಟ್ರಲ್ ಇಂದ ತಗೊಳ್ಳಿ, ಯಾರು ಕಳ್ಸವ್ರೆ, ಯಾರು ಮಾಡವ್ರೆ, ಏನು ಎತ್ತ ಅಂತ.
ಅಲ್ಲ, ಪ್ರಜ್ವಲ್ ಅಲ್ಲ, ಕಾರ್ತಿಕ್ ಮಲೇಷ್ಯಾದಲ್ಲಿ ಕಳ್ಸೋರು ಯಾರು ಅಂತ.
ಏನ್ ನನಗೆ ತಲೆಕೆಟ್ಟಿದ್ಯಾ ನಿನ್ಗೆ? ಫೈಟ್ ರೋಡಲ್ಲಿ ಫೈಟ್ ಮಾಡ್ತಿದ್ದಿಲ್ಲ ಹಿಂದಕ್ಕೆ ಯಾರನ್ನ ಕಳಿಸಿ ಎತ್ತಕ್ಕೆ ಯಾವ್ದೋ ಒಂದು ತೋಟದಲ್ಲಿ ಮಡಗೋದು, ಇನ್ನೊಂದ್ ಕಡೆ ಮಾಡೋದು ನನಗೇನ್ ಅವಶ್ಯಕತೆ ಇಲ್ಲ, ಅವ್ರಿಗೆ ಅವಶ್ಯಕತೆ ಇದೆ. ಯಾರು ಯಾರು ಈಗ ಅವ್ನು ಹೇಳ ಹುಡುಗ ಹೇಳೋನಲ್ಲ, ನಾನು ಬಿಜೆಪಿ ಅವ್ರು ಕೊಟ್ಟೆ ಅಂತ. ಇನ್ನೊಂದ್ ಕಡೆ ಅವ್ರು ಯಾರೋ ಅಡ್ವೊಕೇಟ್ ಹೇಳಿದಾರಲ್ಲ, ನಾನು ಕುಮಾರಣ್ಣನ ಬಗ್ಗೆ ನನ್ಗೆ ಅಭಿಮಾನ, ಗೌಡ್ರ ಬಗ್ಗೆ ಅಭಿಮಾನ, ನಾನ್ ಭೇಟಿ ಮಾಡಿದ್ದೆ, ನಾನ್ ತಿಳಿಸಿದ್ದೆ, ತಾವು ತಾತರು ಕೂಡ ಏನ್ ಹೇಳಿದಾರಲ್ಲ, ಅದು ಬಿಡಿ, ಅದ್ ನೆಕ್ಸ್ಟ್ ಪಾಯಿಂಟ್ ಬರೋಣ.
ಕ್ಯಾಮ್ರಾ ಸರ್.
ಅದೆಲ್ಲ ಈಗ ನಾನ್ ಬಿಡಿ, ಈಗ ಯಾರು ರಿಲೀಸ್ ಮಾಡೋದು ಬೇಕು ಅಂತ ನೆಕ್ಸ್ಟ್ ಒಂದು ಪ್ರಶ್ನೆ ಮಾಡೋಣ, ಒಂದ್ ಚರ್ಚೆ ಮಾಡೋಣ. ಅದಕ್ಕೆ ಡಿವೈಡ್ ಮಾಡೋದ್ ಬೇಡ,
ಕ್ಯಾಮ್ರಾ.
ಡಿ
ಚರ್ಚೆ ಮಾಡೋಣ, ಯಾರು ಬಿಟ್ರು ಯಾರು ರಿಲೀಸ್ ಮಾಡಿದ್ರು ಅಂತ. ಅದಕ್ಕೆ ನಾನು ಎಲ್ಲಾ ಸವಾಲ್ಗೂ ಅದಕ್ಕೆ ಸಿದ್ಧನಾಗಿದ್ದೀನಿ.
ಡಿ ಕೆ ಬ್ರದರ್ಸ್ ಚಿಲ್ಲರೆ ಹಣ ತಮಾಸುಗಳು, ಫೋರ್ ಟ್ವೆಂಟಿಗಳು ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಏ, ನೀನ್ ಏನೇನೋ ಹೇಳ್ಬೇಡ. ಅವ್ನ್ ಫೋರ್ ಟ್ವೆಂಟಿ ಅಂತ ನನ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನ್ ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನ್ ಏನೋ ಇಡಿಯಟ್ ನೀನು, ಎಲ್ಲ ಹೇಳ್ಬಿಟ್ಟಿದ್ರೆ ಫೋರ್ ಟ್ವೆಂಟಿ ಅಂತ.
ನಿನ್ನೆ ಹೇಳಿದ್ದಾರೆ, ನಿನ್ನೆ.
ಸುಮ್ನೆ ಹೇಳ್ಬೇಡ ನೀನು. ನೀನ್ ಫೋರ್ ಟ್ವೆಂಟಿ ಅಂತ ಕಾಣ್ತಿದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿ, ಏಕೋಚದಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು ಅದೆಲ್ಲ ಮಾಡ್ಬೋದು. ಫೋರ್ ಟ್ವೆಂಟಿ ಟ್ವೆಂಟಿ ಅಂತ ಹೇಳೋದು ಹಂಗಂಗ ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ ಎಸ್ I
ಸುಮ್ನೆ ಮೀಡಿಯಾವರೆಲ್ಲ ಎಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ಯಾ. ಎಲ್ಲ ಹೇಳ್ಬಿಡ್ತಾನೆ ಫೋರ್ ಟ್ವೆಂಟಿ ಅಂತ.
ಎಸ್ I T ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ನಿಮ್ಮ ಹತ್ರ ಬಂದವರು?
ನನಗ್ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ತರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೇನೋ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕಕ್ಕೆ ಮನ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ.
Thank you.